ತಾಳಕ್ಕೆ
ಆಯ ಅಂತಾಳ, ನಾನು ಮತ್ತೆ ಆರಾಮಿಲ್ಲ ಅಂತಾಳ.
ಹಾ, ಇರ್ಲಿ, ಬಹಳ ಸಂತೋಷ ಅದ.
ಅದಕ್ಕೆ
ಬೇರೆ ಕಡೆ ಕೊಟ್ಟಾರ್ರಿ.
ಎಲ್ಲಿ?
ಹಲವು ಮಾತೇನೋ ನೀನೊಲಿದ ಪಾದವನಿತ್ತ ನೆಲವೇ ಸುಕ್ಷೇತ್ರವಾಯಿತು,
ಹೌದಾ?
ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದು, ಹೌದಲ್ರಿಪ್ಪ.
ಕೊರಡು ಕೊನರುವುದು ಬಲಬರುಡು ಹೈನಾಗುವುದು ಸ್ವಲ್ಪ ವಿಕೊಳ್ಳಪ್ಪ, ಕೊರಡಂಗೆ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು.
ಹೌದ್.
ಮೂಕಂ ವಾಚಾಲಂ ಪಂಗುಂ ಲಂಗೇತೆ ಗಿರಿಂ ಯತ್ ಕೃಪಾ ತಮಹಮ ಪರಮಾನಂದ ಮಾಧವ.
ಹೌದ, ಹೌದಲ್ರಿಪ್ಪ.
ಯಾರ ಕೃಪೆಯಿಂದ ಮೂಕನು ಮಾತಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣು ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ, ಅಂತ ಪರಮಾನಂದ ದಯಾನಿಧಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ,
ಹೌದ. ಹೌದ. ಹೌದ ಹೌದ. ಯಾರೀಪ್ಪ ಅವರು? ಹೌದ್.
ಮಾಯಿ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದ ಹೌದ.
ಹಾಗೂ ಆತನ ಪ್ರಿಯ ಶಿಷ್ಯ ಮಹಿಮಾ ಪುರುಷ, ಸಿದ್ಧಿ ಪುರುಷ, ಮೂರು ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, 21 ಮಂದಿ ಸಿದ್ಧರ ಒಡೆಯ,
ಆಹಾ. ಹೌದ.
101 ಮಂದಿ ಧರ್ಮರ ಒಡೆಯ, 1700 ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ
ಹೌದ್. ಯಾರೀಪ್ಪ? ಹೌದ್.
ಅದೇ ತರನಾಗಿ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ
ಹೌದ. ಯಾವಾದ್ರಿಪ್ಪ?
ನೂತನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ, ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಅಜ್ಜ ಅಮೋಘ ಸಿದ್ಧ ಮತ್ತು ದಸ್ತಪ್ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದ. ಹೌದ.
ಅದೇ ತರನಾಗಿ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರ ಸಮರ್ಥ ಉಳ್ತಕ್ಕಂಥ ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂತ ದೇವರು, ಅನ್ನ ನೀಡಿದಂತ ದೇವರು, ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನ್ಮಿ ಮಧುಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಮ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ
ಯಾರೀಪ್ಪ? ಆಹಾ. ಹೌದ. ಯಾವಾದ್ರಿಪ್ಪ ಅದು?
ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಇದು ನಾಗಣಸೂರ ಕ್ಷೇತ್ರ.
ಹೌದ. ಹೌದು ಹೌದ್ರಿ.
ಏನು?
ನಾಗಾಣಸೂರ.
ಶಬ್ದದಲ್ಲಿ ಮಿಸ್ಟೇಕ್ ಮಾಡುವುದಿಲ್ಲ. ನಾಗಣಸೂರ ಕ್ಷೇತ್ರ ಇದು ಬಹಳ ಅಧ್ಯಾತ್ಮ ಅನುಭವ ಶಾಸ್ತ್ರ ಪುರಾಣ ಬಲ್ಲಂತ ಮಹಾದಿವ್ಯ ಜ್ಞಾನಿಗಳ ಊರಿದು.
ಹೌದು ಹೌದು.
ಈ ನಮ್ಮ ನಾಗಣಸೂರ ಕ್ಷೇತ್ರದ ಇವತ್ತಿನ ಜಾತ್ರೆಗೆ ಕಾರಣೀಕರ್ತೃ ದೇವಿ ಆಗಿರ್ತಕ್ಕಂಥ ಆದಿಶಕ್ತಿ ಅಮ್ಮ ಲಕ್ಷ್ಮೀ ತಾಯಿಯ ಜಾತ್ರೆ.
ಯಾರೀಪ? ಹೌದು.
ಇದು ಲಕ್ಷ್ಮೀ ತಾಯಿ ತಂಡಿ ಜಾತ್ರೆ ಅಂತ ಹೇಳಿ ಮಾಡ್ತಾರೆ. ಬಹುತೇಕ ಈ ತಾಯಿ ತಂಡಿ ಜಾತ್ರೆ ಮಾಡೋಣ ಬೆಚ್ಚಗಾತದೇನಪ್ಪ?
ಹೌದು.
ಹ್ಞೂ, ನಾನು ಒಂದು 2-3 ಕಾರ್ಯಕ್ರಮ ಹಿಡಿದೀನಿ ಇದು ಲಕ್ಷ್ಮೀ ತಂಡಿ ಜಾತ್ರೆ. ನಂದ ಅದು ಕರೆಯದಪ್ಪ ತಂಡಿ ಜಾತ್ರೆ ಅಂತ ಹೇಳ್ತೀರಿ, ಜಾತ್ರೆ ಮಾಡೋಣ ಇದೇನು ಕಾವಾತದೇನಂತ ನಾ ಕೇಳಿದೆ ಸುಮ್ಮ ಅಡಸಾಡಕ. ಇಲ್ಲ ಸರ, ಅದನ್ನ ನಮ್ಮ ಹಿರಿಯರು ಅದು ಸಂಸ್ಕೃತಿ ಹಾಕಿ ಕೊಟ್ಟಾರ ಲಕ್ಷ್ಮೀ ತಂಡಿ ಜಾತ್ರೆ ಅಂತೇಳಿ, ಅದನ್ನ ನಾವು ಮಾಡ್ಕೋತ ಬಂದೇವು ಅಂತಕ್ಕಂಥ ವಿಚಾರ. ಅದೇ ನನ್ನ ಇವತ್ತು ನಾಗಣಸೂರು ಕ್ಷೇತ್ರದಲ್ಲಿ ಲಕ್ಷ್ಮೀ ತಾಯಿಯ ಒಂದು ತಂಡಿ ಜಾತ್ರೆಯನ್ನ ಹಮ್ಮಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಆ ಲಕ್ಷ್ಮೀ ತಾಯಿ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಅದೇ ತರನಾಗಿ ನಮ್ಮ ಗ್ರಾಮದ ದೇವರಾಗಿರ್ತಕ್ಕಂಥ ನಮ್ಮ ಸದ್ಗುರುದೇವನಾಗಿರ್ತಕ್ಕಂಥ ನಂದಿ ಬಸವೇಶ್ವರ ಮತ್ತು ಬೀರೇಶ್ವರ, ಮಾಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ, ಇನ್ನುಳಿದ ಎಲ್ಲ ನಮ್ಮ ನಾಗಣಸೂರ ಕ್ಷೇತ್ರದ ಎಲ್ಲ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಮನೋಭಾವಿಗಳೇ.
ಹೌದಾ?
ಇವತ್ತಿನ ದಿವಸ ನಮ್ಮ ನಾಗಣಸೂರ ಕ್ಷೇತ್ರದಲ್ಲಿ ನಮ್ಮ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಹಮ್ಮಿಕೊಂಡು ಲಕ್ಷ ಲಕ್ಷಗಟ್ಟಲೆ ಖರ್ಚು ಮಾಡಿ ಜಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಈ ಜಾತ್ರೆ ಮಾಡುವುದಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಯಾರ ಆ ತಾಯಿ ಜಾತ್ರೆ ಸಲುವಾಗಿ ಯಾರು 5,000 ಕೊಟ್ಟಿರಿ, ಯಾರು 10,000 ಕೊಟ್ಟಿರಿ, ಯಾರು 1,000 ಕೊಟ್ಟಿರಿ, ಯಾರು ಅತಿ ವಿಜೃಂಭಣೆಯಿಂದ ಮಾಡ್ತಿರ್ತಕ್ಕಂಥ ನನ್ನ ನಾಗಣಸೂರು ಕ್ಷೇತ್ರದ ಲಕ್ಷ್ಮೀ ತಾಯಿ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ತುಂಬಾ ಧನ್ಯವಾದಗಳು.
ಹೌದಾ?
ಅದೇ ತರನಾಗಿ ನಮ್ಮ ಜೊತೆಗೂಡಿ ಹಾಡ್ಲಕ್ ಬಂದಿರತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆ ನೂತನ ಯರಗಟ್ಟಿ ತಾಲೂಕಿನ ಮುಗುಳಿ ಹಾಳ.
ಯಾರೀಪ? ನೋಡ್ರಿ, ಏನು ಎರಡು ಮ್ಯಾಳ ಏನು?
ಏಯ್ ಏಯ್, ಇದು ಮುರುಘಾನೂರು ಮ್ಯಾಳ, ಅದು ಮುಗುಳ್ಯಾಳ ಮ್ಯಾಳ.
ಮೋ ಮೋ.
ಬೆಳತನ ಅಡ್ಡು ಮೂಗೆ ಕೆರ್ಕೊಲೆ ಹಚ್ಚಿ ಬಿಟ್ರ ಅವ್ರು.
ಆ ತಾಲೂಕ್ ಅದು ಯರಗಟ್ಟಿ, ಇದು ಯಡ್ರಾಮಿ. ಊರ ಅದು ಇದು ಮುರುಘಾನೂರ, ಅದು ಮುಗುಳ್ಯಾಳ.
ಹೌದ್ ಹೌದ್, ಚಲೋ ಕಲ್ಸ್ಯಾರ.
ಆ
ಹೌದ್ರಿ.
ಅಣ್ಣ ತಂಗಿ ಮ್ಯಾಲ ಕುಡ್ಸ್ಯಾರ. ಅದಕ್ಕಾಗಿ ನಮ್ಮ ಸರಜೋಡಿ ಹಾಡಕ್ ಬಂದಿರತಕ್ಕಂಥ ಆತ್ಮೀಯ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ನಮ್ಮ ಸುಮಿತ್ರಬಾಯಿ ಮತ್ತು ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದ.
ಹೌದ್ ಹೌದ್.
ಬಹುತೇಕ ಬಂದಾಳ ಬಂದಾಳ ತಾಯಿ, ಇನ್ನ ಎಲ್ಲೆಳ ಪತ್ತೆನೇ ಇಲ್ಲ. ಬಹುತೇಕ ಏಯ್, ಬಹುತೇಕ ನಿಮಗೆ ಎಟ್ ನೋಡ್ಬೇಕಂತ ಆಸೆ ಆಗ್ಯದ ಗೊತ್ತಿಲ್ಲ.
ಬಂದಾಳ ಏನಿಲ್ರಿ ಇನ್ನ?
ನಾ ಒಂದು 3 ತಿಂಗಳಾಯ್ತು ನಮ್ಮ ತಂಗಿ ಮಾರಿ ನೋಡ್ಲಾರ್ದ.
ಹೌದ್ ಹೌದ್.
ಏನ್ ನಮ್ಮ ತಂಗಿ ಸ್ವರ್ಗ್ಯಾದೋ, ಏನು ದಮ್ಮ ಆಗ್ಯದೋ, ಬೆಳಗಾಗ್ಯದೋ, ಕರ್ರಗಾಗ್ಯದೋ ನೋಡ್ಬೇಕಂತೇಳಿ ನಾ ಆಗತ್ತೀನಿ. ಇದು ಎಲ್ಲಿ ಪತ್ತೆ ಕಾಣಿಸಲೇ ಆಗ್ಯದ. ಇರ್ಲಿ, ಇಲ್ಲ ಎಲ್ಲಿದ್ರು ಒಂದಿನ ಬರೀಬೇಕಾಗ್ತೈತಿ.
ನನಗನ್ಸ್ತದ ದಾಮ ಆಗಿರ್ಬೇಕು. ಹೌದ.
ಅದಕ್ಕಾಗಿ ಇರ್ಲಿ, ಬಹಳ ಸಂತೋಷ ಅದ. ಯಾಕಂದ್ರ ನಮ್ಮ ನಾಗಣಸೂರು ಕ್ಷೇತ್ರದಲ್ಲಿ ಲಕ್ಷ್ಮೀ ತಾಯಿ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಯಾತ್ರಿಕರೇ, ಗುರು ಹಿರಿಯರೇ, ಅಣ್ಣ ತಮ್ಮಂದ್ರೆ, ನಮ್ಮ ನೆರೆಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆಗಳೇ, ನಮ್ಮ ಯೂಟ್ಯೂಬ್ ಚಾನಲ್ದ ಅಣ್ಣಗಳೇ, ತಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಅದ. ಹೌದು.
ಇವತ್ತಿನ ದಿವಸ ತಾವೆಲ್ಲ ಬಹುತೇಕ ನನಗೊಮ್ಮ ಬೀರೇಶ್ವರ ಜಾತ್ರೆ ಕರೆಸಿರು,
ಹೌದು ಹೌದು.
ನನಗ ಮತ್ತ ಗೊರ್ನಾಳ ಬಸುಗ ಕರೆಸಿದ್ರಿ. ಬಹಳ ಅಲ್ಲಿ ಕಾರ್ಯಕ್ರಮ ಹೆಂಗಾಯ್ತು ಅನ್ನೋದು ತಮಗೆಲ್ಲ ಗೊತ್ತದ, ನಾನು ನಿಮ್ಮ ಮುಂದೆ ಹೇಳೋದು ಅವಶ್ಯಕತೆನೇ ಇಲ್ಲ.
ಹೌದು.
ಅದಕ್ಕಾಗಿ ಬಹುತೇಕ ಮತ್ತೆ ಈ ಸಲ ಸುಮಿತ್ರಬಾಯಿಗೆ ಮತ್ತು ಅವ್ರ ಅಣ್ಣ ಚಂದ್ರೋಗ್ ಹಚ್ಚಬೇಕಂತ ಹೇಳಿ ಬಹಳ ತಾವೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಹಚ್ಚಿರಿ. ನಿಮಗೊಂದು ಮಾತು ಹೇಳ್ತೀನಿ, ನಾವು ಅಣ್ಣ ತಂಗಿ ಏನಿದ್ರು ಮನ್ಯಾಗ, ಕರೆ ಇಲ್ಲಿ ನಾಗಣಸೂರು ಸ್ಟೇಜ್ ಮ್ಯಾಲ ಅಲ್ಲ, ಗಪ್ನಿ ನಾ ಹೇಳ್ತೀನಿ.
ಹೌದಾ.
ನೀವೆಲ್ಲ ಸುಮ್ಮ ಕೂತ್ ಕೇಳುವಂತ ಕೆಲಸ ಇವತ್ತ ನಿಮ್ಮದೈತಿ. ಇವತ್ತ ಮುಗುಳ್ಯಾಳದವ್ರದ್ದು ಮತ್ತು ಮುರುಘಾನೂರ್ದವ್ರ ವಾದ ಎಲ್ಲಿಗೆ ಬರ್ತೈತಿ ಅನ್ನೋದು ಅದು ತಾನೇ ಒಂದು ಮಟ್ಟಕ್ಕೆ ಬರ್ತೈತಿ. ಹಿಂದೆ ಕೂತವ್ರು ಯಾರೇ ದಯಮಾಡಿ ಯಾರೂ ದಾಂಧಲಿ ಮಾಡಬೇಡ್ರಿ. ಯಾಕಂದ್ರೆ ಇದು ದೊಡ್ಡ ಜಾತ್ರೆ ಹಮ್ಮಿಕೊಂಡಾರ ನಮ್ಮ ಲಕ್ಷ್ಮೀ ತಾಯಿ ಕಮಿಟಿಯವರು.
ಹೌದು.
ಯಾಕಂದ್ರ ಅವ್ರು ಮಾಡುವಂತ ಕೆಲಸ ನೋಡಿದ್ರೆ ಇದನ್ನೆಲ್ಲ ಬಹಳ ಖುಷಿ ಅನಿಸ್ತದ. ಯಾಕಂದ್ರೆ ಈ ದಿನಮಾನದಲ್ಲಿ ಜಾತ್ರೆ ನಡೆಯೋದು ಅಷ್ಟು ಸುಲಭ ಅಲ್ಲ. ಯಾಕ ವರ್ತಮಾನ ಚೇಂಜ್ ಆಗಿಬಿಟ್ಟಾವ. ಯಾಕಂದ್ರ ಒಬ್ಬರ ಮಾತು ಒಬ್ಬರು ಕೇಳುದಿಲ್ಲ, ಹಿರಿಯರದಾರ ಅನ್ನೋದು ಕಿಮ್ಮತ್ತಿಲ್ಲ. ಬಹುತೇಕ ದಾರು ಹೊಡೆಯೋದು, ದಾಂಧಲಿ ಮಾಡೋದು ಕರೆ. ಆದ್ರೆ ಇಲ್ಲಿ ಅಕ್ಕಲಕೋಟ ತಾಲೂಕದಾಗ ಇವತ್ತ ನೀವು ಸಾವಿರಗಟ್ಲೆ ಜನ ಕೂಡಿರಂದ್ರು ಇಟ್ಟು ಶಾಂತಿ ಸಮಾಧಾನ ಕೂಡಿರ್ತಕ್ಕಂಥ ಜನ ಈ ವರ್ಷ ನಾನು ನೋಡಿದ್ದಂದ್ರ ಅದು ನಾಗಣಸೂರ ಅಂತೇಳಿ ಎರಡು ಸಬದ ಕೈ ಅಂತ ಹೇಳ್ತೀನಿ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಬಹುತೇಕ ನಾವು ನಿಮ್ಗ ಇದ್ದಕ್ಕಿದ್ದಂಗೆ ಹೇಳ್ತೇವೆ. ಇವತ್ತು ಹಗಲತ್ ಇಲ್ಲೇ ನಿಮ್ಮ ಬಾಜುನೇ ಹಾಡ್ದೆವು ಮುತ್ತೂರು ಅಕ್ಷತ. ನಾವು ಇರೋರು ಪೋಣೆ ಮಂದಿ ಮೂರೇ ಮಂದಿ ಇದ್ರು.
ಯಾಡಿ.
ಆ ಚಂತನ ಎಟ್ಟು ಕಾಡಿದ್ರ ಅಂದ್ರ ಅತ್ತಿ ಮನಿ ಸೊಸಿಗೆ ಎಟ್ಟು ಕಾಡ್ತಾರ ಅಟ್ಟು ಕಾಡಿದ್ರ ನಮಗ.
ಹೌದು.
ಅಟ್ ತ್ರಾಸ ಕೊಟ್ಟಾರಂದ್ರು ನಾವು ಇವತ್ತ ಇಲ್ಲಿ ನಿಮ್ಮ ಜನ ನೋಡೋಣ, ಅದನ್ನೆಲ್ಲ ನಾವು ಮರ್ತು ಬಿಟ್ಟಿದ್ದೆವು. ಅದಕ್ಕಾಗಿ ಇರ್ಲಿ, ಈ ಸಂದಿನೊಳಗೆ ಭಾಳ ಜಾಸ್ತಿ ಮಾತಾಡಂಗಿಲ್ಲ. ಕಮಿಟಿಯವರು ಅದಕ್ಕೇನು ನಿರ್ಣಯ ಕೊಡ್ತೀರಿ ಕೊಡ್ರಿ. ಯಾಕಂದ್ರ ನಿಮ್ಮ ಹೊಲಕ್ಕೆ ನಾವು ಬಂದೇವಂದ್ರ ನೀವು ಗೋಧಿ ಬಿತ್ತಂದ್ರೆ ಗೋಧಿ ಬಿತ್ತಬೇಕು, ತೊಗರಿ ಬಿತ್ತಂದ್ರೆ ತೊಗರಿ ಬಿತ್ತಬೇಕು, ಜ್ವಾಳ ಬಿತ್ತಬೇಕಂದ್ರೆ ಜ್ವಾಳ ಬಿತ್ತಬೇಕು.
ಹೌದು.
ಅದು ನೀವು ಮಾಲಕರು ಹೆಂಗೆ ಹೇಳ್ತೀರಿ ಹಂಗ ಎರಡು ಮ್ಯಾಲದ.